ಐದು ಸಿಟ್ಟಿಂಗ್ ಆದ್ಮೇಲೆ ಇವರು ಸಂಪೂರ್ಣವಾಗಿ ಗುಣಮ ಗುಣ ಗುಣಮುಖರಾಗಿದ್ದಾರೆ. ಆ ಈ ತರ ನಂಗೆ ಈ ವಿದ್ಯೆನ ಹೇಳ್ಕೊಟ್ಟಂತಹ ಬಸವರಾಜ್ ಸರ್ಗೆ ಹಾಗೂ ಬಸವ ಆಕ್ಯೂ ಅಕಾಡೆಮಿಗೆ ನನ್ನ ಪ್ರೀತಿಯ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ. ಇವ್ರ ಹೆಸರು ಉಷಾ ಅಂತ ಹೇಳಿ. ಆ ಇವರು ನನ್ನ ಹತ್ರ ಟ್ರೀಟ್ಮೆಂಟ್ ಬರ್ಲಿಕ್ಕೆ ಶುರು ಮಾಡಿ ಐದು ವಾರಗಳಾಗಿದೆ. ಆ ಇವರ ಅನುಭವವನ್ನ ಇವ್ರು ಹೇಳ್ಕೊಳ್ತಾರೆ ಈಗ. ಅಂತ ಹೇಳಿ.
ಅಕ್ಕ, ನನಗೆ ತುಂಬಾ ಮಂಡಿ ನೋವಿತ್ತು. ನನ್ನ ಕೈ ನಾನು ಬೆಲ್ಟ್ ಹಾಕೊಂಡೇ ನಡೀತಾ ಇದ್ದೆ. ನಾನು ಡಾಕ್ಟರ್ ಹತ್ರ ಇಂಜೆಕ್ಷನು, ಟ್ಯಾಬ್ಲೆಟು ಎಲ್ಲ ತಗೊಂಡೆ ಅಕ್ಕ.
ಹ್ಮ್
ಆಮೇಲೆ ಆವಾಗಲೂ ನನ್ಗೆ ತುಂಬಾ ನೋವಿತ್ತು, YOga ಮಾಡೋಕೆ ಆಗ್ತಾ ಇರ್ಲಿಲ್ಲ. ಆಮೇಲೆ ಒಂದು ಅಕ್ಕ ಹೇಳಿದ್ರು, ಇಲ್ಲಕ್ಕ ರಾಧಿಕಕ್ಕ ಹತ್ರ ಹೋಗ್ರಿ, colortherapy ಮಾಡ್ತಾರೆ, ತುಂಬಾ ಚೆನ್ನಾಗಿದೆ ಉಷಕ್ಕ, ಹೋಗ್ರಿ ಅಂದ್ರು. ಫಸ್ಟ್ ಟೈಮ್ ಬಂದೆ ಅಕ್ಕ, ಪರವಾಗಿಲ್ಲ.
ಹ್ಮ್
ಸೆಕೆಂಡ್ ಟೈಮ್ ಬಂದೆ, ತುಂಬಾನೇ ಕಡಿಮೆ ಆಗೋಯ್ತು.
ಹ್ಮ್
ಇವಾಗ ಫಿಫ್ತ್ ಟೈಮ್ ಬಂದಿದ್ದೀನಿ, ಏನ್ ನೋವಿಲ್ಲಕ್ಕ, ಆರಾಮಾಗಿ ಚೆನ್ನಾಗಿದ್ದೀನಕ್ಕ. ಬೆಲ್ಟೇ ಹಾಕಿಲ್ಲಕ್ಕ ನಾನು, ಬೆಲ್ಟು ಆಗ್ತಿರ್ಲಿಲ್ಲಕ್ಕ ನನ್ಗೆ.
ಹಾ, ಬೆಲ್ಟ್ ಹಾಕೊಂಡಿರ ಓಡಾಡಕ್ ಆಗ್ತಿರ್ಲಿಲ್ಲ ನಿಮ್ಗೆ. ಆಮೇಲೆ ಇವ್ರು ಯೋಗಾಸನ ಮಾಡ್ತಾ ಇದ್ರು, ವಜ್ರಾಸನ,
ಹಾ, ವಜ್ರಾಸನದಲ್ಲಿ ಕುತ್ಕೊಳ್ಳೋಕ್ ಆಗ್ತಾ ಇಲ್ಲಕ್ಕ ನನ್ಗೆ. ಇವಾಗ ವಜ್ರಾಸನ, ಸುಖಾಸನ ಎಲ್ಲ ಹಾಕ್ತೀನಿ ಅಕ್ಕ ನಾನು.
ಪದ್ಮಾಸನ ಎಲ್ಲಾನು ಹಾಕ್ತೀರಿ.
ಹ್ಮ್ ಎಲ್ರು ಕೇಳ್ತಾರೆ ಅಕ್ಕ, ಏನ್ ಉಷಕ್ಕ ಅಂತಾರೆ.
ಎಲ್ರು ಕೇಳ್ತಾರ? ಹ್ಮ್
ಇಲ್ಲ ಅಕ್ಕ, ಇವಾಗ ಆರಾಮಾಗಿದ್ದೀನಿ ನಾನು, ತುಂಬಾ ಚೆನ್ನಾಗಿದೆ, ಒಳ್ಳೆ ನಿದ್ದೆ ಇದೆ, ಚೆನ್ನಾಗ್ ಆಗ್ಬಿಟ್ಟಿದ್ದೀನಿ.
ಹ್ಮ್ ಹ್ಮ್
ರಾಧಿಕಕ್ಕ ಫ್ಯಾಮಿಲಿ ಚೆನ್ನಾಗಿರ್ಬೇಕು, ತುಂಬಾನೇ ಬೇಡ್ಕೊಳ್ತೀನಿ ಅಕ್ಕ. ನಾನು ತುಂಬಾ ಕಷ್ಟಪಟ್ಟಿದ್ದೀನಿ ಅಕ್ಕ ನೋವಿಗೆ.
ಓಕೆ ಓಕೆ
ಒಂದ ಅಜ್ಜನು ನನ್ಗೆ ಎತ್ತಿಡೋಕ್ ಆಗ್ತಾ ಇರ್ಲಿಲ್ಲ.
ಎತ್ತಿಡಕ್ ಆಗ್ತಾ ಇಲ್ಲ.
ಮನೆಯಲ್ಲಿನೂ ನಾನು ಚಪ್ಪಲಿ ಹಾಕೊಳ್ತಾ ಇದ್ದೆ ಅಕ್ಕ, ಇವಾಗ ಚಪ್ಪಲಿನೂ ಹಾಕೊಳ್ಳಲ್ಲ, ಆರಾಮಾಗಿದ್ದೀನಿ, ಚೆನ್ನಾಗಾಗಿದೆ ಅಕ್ಕ.
ಹ್ಮ್ ಈಗ ಚೆನ್ನಾಗಾಗಿದೆ, ಚೆನ್ನಾಗ್ ಓಡಾಡ್ತೀರಿ, ಆಸನ ಎಲ್ಲ ಹಾಕ್ತೀರಿ.
ಹಾ, ಆಸನ ಎಲ್ಲ.